ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಾಂ ಸರ್, ನಮ್ದು ಇನ್ನೋವಾ ಗಾಡಿ ಇದೆ ಸರ್.
Toyota Innova?
Innova top, ಹೌದು sir, Toyota Innova top end V version sir.
V version. Model sir?
Model 2013 sir.
2013.
ಹಾಂ ಸರ್, 2013 ಮಾಡಲ್.
ಓಕೆ, ಓನರ್ ಎಷ್ಟು ಸರ್?
ಸರ್, ನಾವೇ ಸೆಕೆಂಡ್ ಓನರು. ಫಸ್ಟ್ ಓನರ್ ಅಂದರೆ ನಮ್ಮ ಬ್ರದರ್ ಹತ್ರ ಇತ್ತು ಗಾಡಿ.
ಹ್ಞೂ ಹ್ಞೂ.
ನಮ್ಮ ಬ್ರದರಿಂದ ನಾವು ತೊಗೊಂಡಿದ್ದೀವಿ ಸರ್ ಗಾಡಿ.
ಓಕೆ, ನೀವು ಸೆಕೆಂಡ್ ಓನರ್ ಈಗ?
ನಾವು ಸೆಕೆಂಡ್ ಓನರ್ ಸರ್, ಹೌದು ಸರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡಿ ಸರ್ ಗಾಡಿ?
ಕಿಲೋಮೀಟ್ರು 4,30,000 ಓಡಿದೆ ಸರ್. ಇದು original reading.
ಹ್ಞೂ.
Showroom history vehicle sir.
Full showroom ಎಷ್ಟು ಇದೆಯಾ?
ಹಾಂ, ಶೋರೂಮ್ ಹಿಸ್ಟ್ರಿ ಇದೆ ಸರ್, ಫುಲ್ ಇದೆ ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಗಾಡಿದು?
ಯಾವ್ದು ಸರ್?
ಮೈಲೇಜ್ ಏನು ಬರುತ್ತೆ ಗಾಡಿದು?
ಸರ್, ಮೈಲೇಜು ಹೈವೇಯಲ್ಲಿ ಒಂದು 14 ಇಲ್ಲ 15 ಬರುತ್ತೆ ಸರ್.
ಹ್ಞೂ.
ಸಿಟಿಯಲ್ಲಿ ಆದರೆ 11, 12 ಆ ಥರ ಬರುತ್ತೆ ಸರ್.
ಓಕೆ.
With AC.
ಹಾಂ.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಸರ್.
ಎಲ್ಲ ಬೋರ್ಡಲ್ಲ ಸರ್ ಇದು?
ಹಾಂ, ಎಲ್ಲ board, ಎಲ್ಲ board sir.
Okay, documents ಪ್ರತಿಯೊಂದು ರನ್ನಿಂಗ್ ಇದಾವಾ?
Sir, documents FC, tarik button ಎಲ್ಲ ಡನ್ ಆಗಿದೆ.
ಹ್ಞೂ.
ಇನ್ಶೂರೆನ್ಸು ಆಮೇಲೆ FC ಬಂದು ನೆಕ್ಸ್ಟ್ ಫೆಬ್ರವರಿಗೆ ಇದೆ.
ಹ್ಞೂ.
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಇವಾಗಲೂ ಕೂಡ ರನ್ನಿಂಗ್ ಇದೆ ಡಾಕ್ಯುಮೆಂಟ್ಸ್.
ಓಕೆ.
ಹ್ಞೂ ಸರ್.
ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಹೊಸ ಟೈರು ಸರ್, ಬೆಸ್ಟ್ ಒಂದು ನಾಲ್ಕು ಟೈರು ಹೊಸದು.
ಹ್ಞೂ.
ಇವಾಗ ರೀಸೆಂಟಾಗಿ ಒಂದು ತಿಂಗಳು ಹಿಂದೆ ಹಾಕ್ಸಿದ್ವಿ ಸರ್ ಅಷ್ಟೇ.
ಹ್ಞೂ ಹ್ಞೂ. ಓಕೆ, ಗಾಡಿ ಏನು ಟಚ್ಚು ರೀಪೇಂಟು ಆ ಥರ ಏನಿಲ್ಲ ಸರ್?
ಏನಿಲ್ಲ ಸರ್, ಇದುವರೆಗೂ ಗಾಡಿ ಎಲ್ಲೂ ಆಕ್ಸಿಡೆಂಟ್ ಆಗಿಲ್ಲ, ಏನಿಲ್ಲ.
ಹ್ಞೂ.
ಏನೋ ಸಣ್ಣ ಪುಟ್ಟ ಅಂದರೆ ಸ್ವಲ್ಪ ಗೆರೆಗಳು ಈ ಥರ ಅದೆಲ್ಲ ಸಹಜ ಅಲ್ವಾ ಬೆಂಗಳೂರಲ್ಲಿ ಅಂದಮೇಲೆ.
ಹ್ಞೂ.
ಅದೇ ಸಣ್ಣ ಪುಟ್ಟ ಆಗಿದಾವೆ ಅಷ್ಟೇ. ಅದು ಬಿಟ್ಟರೆ ಡೆಂಟ್ ಆಗೋದು, ಆ ಥರ ದೊಡ್ಡದಾಗಿ ಆಗೋದು ಅದು ಯಾವುದೂ ಇಲ್ಲ ಸರ್.
ಹ್ಞೂ.
ಒರಿಜಿನಲ್ ಗಾಡಿ.
ಹ್ಞೂ.
ಇದುವರೆಗೂ ಆಕ್ಸಿಡೆಂಟ್ ಯಾವುದೂ ಆಗಿಲ್ಲ. ನಾವು ಒಂಥರ ಓನ್ ಯೂಸ್ ಥರ ಇಟ್ಕೊಂಡಿದ್ದೀವಿ ಸರ್ ಗಾಡಿ.
ಓಕೆ.
ಎಲ್ಲಾದರೂ ಹೋದಾಗ ತೊಗೊಂಡು ಹೋಗ್ತೀವಿ ಹೊರಗಡೆ, ಇಲ್ಲಾಂದರೆ ಮನೆ ಹತ್ರ ನಿಲ್ಲಿಸ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಓಕೆ, ಗಾಡಿ ಮೇಲೆ ಫೈನ್ಗಳು, ಫೈನಾನ್ಸು?
ಇಲ್ಲ ಸರ್, ಆ ಥರ ಯಾವುದೂ ಇಲ್ಲ ಸರ್.
ಹ್ಞೂ ಹ್ಞೂ. ಒಳಗಡೆ ಏನೇನು ಬರುತ್ತೆ ಸರ್ ಅಲ್ಲಿ? AC, power steering, power window, air bags ಏನಾದರೂ ಬರುತ್ತಾ?
ಹಾಂ, ಎಲ್ಲ ಎಲ್ಲ ಬರುತ್ತೆ sir. Power window, power steering ಎಲ್ಲ ಇದೆ ಸರ್.
ಹ್ಞೂ. ಓಕೆ, ಏರ್ ಬ್ಯಾಗ್ಸ್ ಬರುತ್ತಾ?
ಏರ್ ಬ್ಯಾಗ್ಸ್ ಇದೆ ಸರ್, ಎರಡು ಏರ್ ಬ್ಯಾಗ್ ಬರುತ್ತೆ ಸರ್ ಫ್ರಂಟಲ್ಲಿ.
ಹ್ಞೂ ಹ್ಞೂ.
ಹ್ಞೂ.
ಸೀಟೆಲ್ಲ ಓಕೆ ಅದಾವ ಸರ್?
ಸೀಟೆಲ್ಲ ಇದು ಲೆದರ್ ಸೀಟು ಸರ್. ನಾವು ಕೊಯಮತ್ತೂರಲ್ಲಿ 38,000 ಕೊಟ್ಟು ಲೆದರ್ ಸೀಟ್ ಹಾಕ್ಸ್ಕೊಂಡ್ ಬಂದಿದ್ದೀವಿ.
ಹ್ಞೂ.
ಒಂದು 2 ವರ್ಷ ಆಯಿತು.
ಹ್ಞೂ.
ನಮ್ಮ ಅಣ್ಣವ್ರು ಹಾಕ್ಸ್ಕೊಂಡ್ ಬಂದಿದ್ರು.
ಹ್ಞೂ.
ಅದು ಲೆದರ್ ಸೀಟೇ ಇದೆ ಸರ್ ಇವಾಗಲೂ. ಅದೇ ಸೀಟ್, ಅದೇ ಲೆದರ್ ಸೀಟ್ ಇದೆ.
ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ.
ಹಾಂ ಸರ್.
ಈಗ ಗಾಡಿ ಇರೋ ಲೊಕೇಶನ್ ಸರ್ ಇದು?
ಸರ್, ಬೆಂಗಳೂರು ಮಾರತಹಳ್ಳಿ ಸರ್.
ಬೆಂಗಳೂರಲ್ಲಿ ಮಾರತಹಳ್ಳಿ.
ಹೌದೌದು ಸರ್.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಸರ್, ನಾವು 5.80 ಹೇಳ್ತಾ ಇದ್ದೀವಿ.
ಹ್ಞೂ.
ನೆಗೋಷಿಯಬಲ್ ಆಗುತ್ತೆ ಸರ್ ಬಂದರೆ.
5,80,000 ಹೇಳ್ತಿದ್ರೆ ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಕಡಿಮೆ ಆಗುತ್ತೆ ಸರ್, ಹೌದು ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಇಲ್ಲ?
ಹಾಂ, ಇದೆ ಇದೆ ಕಾಂಟ್ಯಾಕ್ಟ್ ನಂಬರ್ ಸರ್.
ಸರಿ ಸರ್, ಓಕೆ.